ನೂರಾರು ಮಹಿಳೆಯರ ಮೇಲಿನ ದೌರ್ಜನ್ಯ ಪ್ರಕರಣದಲ್ಲಿ ಆರೋಪಿಯಾಗಿರುವ ಸಂಸದ ಪ್ರಜ್ವಲ್ ರೇವಣ್ಣ ಅವರನ್ನ ತಕ್ಷಣವೇ ಬಂಧಿಸುವಂತೆ ಆಗ್ರಹಿಸಿ ಮಹಿಳಾ ಕಾಂಗ್ರೆಸ್ನಿಂದ ಕಾರವಾರದಲ್ಲಿ ಪ್ರತಿಭಟಿಸಲಾಯಿತು.
ಜಿಲ್ಲಾ ಕೇಂದ್ರವಾದ ಕಾರವಾರದಲ್ಲಿ ಪ್ರಜ್ವಲ್ ರೇವಣ್ಣ ವಿರುದ್ಧ ಫಲಕ ಪ್ರದರ್ಶಿಸಿ ಘೋಷಣೆ ಕೂಗಿದ ಮಹಿಳಾ ಕಾಂಗ್ರೆಸ್ ಕಾರ್ಯಕರ್ತೆಯರು ಫಲಕವನ್ನು ಸುಟ್ಟು ಆಕ್ರೋಶ ವ್ಯಕ್ತಪಡಿಸಿದರು. ಮನೆ ಕೆಲಸದಾಕೆ ಸೇರಿದಂತೆ ನೂರಾರು ಹೆಣ್ಣು ಮಕ್ಕಳ ಮೇಲೆ ಹೀನ ಕೃತ್ಯ ಎಸಗಿರುವುದು ಅಕ್ಷಮ್ಯ. ರಾಜಕೀಯ ಪ್ರಭಾವ ಬಳಸಿ ಹೆಣ್ಣು ಮಕ್ಕಳನ್ನು ಬಳಸಿಕೊಂಡಿರುವ ಅಂಥವರಿಗೆ ಚುನಾವಣೆಗೆ ಸ್ಪರ್ಧಿಸುವ ಅವಕಾಶವನ್ನೇ ನೀಡಬಾರದು ಎಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಸುಜಾತಾ ಗಾಂವ್ಕರ್ ಅವರು, ಅತ್ಯಾಚಾರಿ ಆರೋಪಿ ಪ್ರಜ್ವಲ್ ರೇವಣ್ಣ ಅವರನ್ನ ಶೀಘ್ರವೇ ಬಂಧಿಸಬೇಕು, ಸಂತ್ರಸ್ತ ಮಹಿಳೆಯರಿಗೆ ನ್ಯಾಯ ಒದಗಿಸಬೇಕು. ಬೇಟಿ ಬಚಾವೋ ಬೇಟಿ ಪಡಾವೋ ಎನ್ನುವ ಬಿಜೆಪಿಗರು ಈ ಪ್ರಕರಣದ ಬಗ್ಗೆ ಉಸಿರೆತ್ತದೆ ತಾವು ಮಹಿಳಾ ವಿರೋಧಿ ಎಂದು ತೋರಿಸಿಕೊಂಡಿದ್ದಾರೆ ಎಂದು ಕಿಡಿಕಾರಿದರು.
ನೂರಾರು ಹೆಣ್ಣು ಮಕ್ಕಳ ಮೇಲೆ ಅಮಾನುಷವಾಗಿ ಲೈಂಗಿಕ ದೌರ್ಜನ್ಯವನ್ನ ಎಸಗಿದಂತ ಪ್ರಜ್ವಲ್ ರೇವಣ್ಣವರಿಗೆ ಧಿಕ್ಕಾರ, ಧಿಕ್ಕಾರ. ಕೂಡಲೇ ಅವರನ್ನ ಬಂಧಿಸಿ ಕಾನೂನು ಕ್ರಮ ತೆಗೆದುಕೊಳ್ಬೇಕಂತ ನಾವೆಲ್ಲ ಹೆಣ್ಮಕ್ಳು ಇವತ್ತು ಅವರ ಪರವಾಗಿ ನಮ್ಮ ಈ ಒಂದು ಗೌರವಾನ್ವಿತ ಸಂಸದನಾಗಿ ದೆಹಲಿಗೆ ಹೋಗುವಂತ ಒಂದು ಪ್ರಜ್ವಲ್ ರೇವಣ್ಣರವರು ಪೆನ್ ಡ್ರೈವ್ ಮೂಲಕ ಈಗಾಗಲೇ ಎಲ್ಲ ಸಾಬೀತುಗಳೊಂದಿಗೆ ಅವರನ್ನ ಸಿಕ್ಕಿದ್ದಾರೆ. ಅದರ ಜೊತೆಗೆ ಕೂಡಲೇ ಕಾನೂನಿನ ಪ್ರಕಾರವಾಗಿ ಅವರನ್ನ ಬಂಧಿಸಬೇಕು, ಅವರಿಗೆ ಶಿಕ್ಷೆಯನ್ನ ಕೊಡಬೇಕಂತ ನಾವೆಲ್ಲ ಮಹಿಳೆಯರು ಸಹ ಇವತ್ತು ಕೇಳ್ಕೊಳ್ತಾ ಇದ್ದೇವೆ. ಕೂಡಲೇ ಶಿಕ್ಷೆ ಆಗಲಿ ಅಂತ ನಮ್ಮಲ್ಲಿ ಸಾವಿರಾರು ಮಹಿಳೆಯರ ಮೇಲೆ ದೌರ್ಜನ್ಯದ ಆಟವನ್ನ ಆಡಿ ಇಂಥ ಒಂದು ಅಮಾನುಷವಾಗಿ ಕೃತ್ಯವನ್ನ ಎಸಗಿದಂತ ಇಂಥವರಂತೂ ಸಂಸದರಾಗಿ ಹೋಗಿ ನಮ್ಮನ್ನ ಆಳುವಂತ ರೀತಿ ಇದೆಯಾ ಅಂತ ನಾವಿವತ್ತು ಪ್ರಶ್ನೆಯನ್ನು ಹಾಕಬೇಕಾಗಿದೆ. ಅದೇ ನಮ್ಮ ಮೊನ್ನೆ ಮೋದಿಜಿಯವರು ಬಂದು ಅವರ ಬಲದಲ್ಲಿ ಕುಳಿಸಿಕೊಂಡು ಇಂಥವರಿಗೆ ಓಟನ್ನ ಕೊಡಿ ಅಂತ ಯಾವ ರೀತಿಯಲ್ಲಿ ಕೇಳ್ಕೊಳ್ತಾ ಇದ್ದಾರೆ ಅಂತ ನಮ್ಗೆ ಗೊತ್ತಾಗ್ಲಿಲ್ಲ. ಬೇಟಿ ಬಚಾವೋ ಬೇಟಿ ಪಡಾವೋ ಅಂತ ಒಂದು ಮಾತಲ್ಲಿ ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ಬೇಟಿಯ ಹೆಣ್ಮಕ್ಳ ಮೇಲೆ ಈ ರೀತಿಯಾಗಿ ದೌರ್ಜನ್ಯ ಎಸಗಿದಾರಂತ ಅಂತವರನ್ನ ಸೀಟು ಕೊಟ್ಟು ಇವತ್ತು ಸಂಸದರನ್ನಾಗಿ ಮಾಡಿ ಕಳಿಸ್ತಾ ಇದ್ದಾರೆ ಡೆಲ್ಲಿಗೆ. ಅಂದ್ರೆ ಇದು ಅಮಾನುಷವಾದ ಒಂದು ಘಟನೆ, ಅಮಾನುಷವಾದ ಕೃತ್ಯ. ಇಂಥವರನ್ನ ಕುಕೃತ್ಯವನ್ನು ಎಸಗಿದಂಥವರಿಗೆ ಇವತ್ತು ಅವರನ್ನ ಬೆಳೆಸ್ತಾ ಇದ್ದಾರೆ ಅಂದ್ರೆ ಇದು ಎಂತ ಒಂದು ನೀತಿ ಇವತ್ತಿನ ಒಂದು ಬಿಜೆಪಿ ಸರ್ಕಾರದ ಈ ನೀತಿಯನ್ನ, ಅದು ಡಬಲ್ ಎಂಜಿನ್, ಡಬಲ್ ಜೆಡಿಎಸ್ ಹಾಗೂ ಬಿಜೆಪಿಯ ಮೈತ್ರಿ ಪಕ್ಷ ಕೂಡ್ಕೊಂಡು ಮಾಡಿದಂತ ಈ ಒಂದು ಸಂಸದನ ಕೂಡಲೇ ನಮ್ಮ ಮಹಿಳೆಯರಿಗೆ ಕೂಡಲೇ ನ್ಯಾಯ ಕೊಡಿ ಅಂತ ನಾವು ಎಲ್ಲ ಮಹಿಳೆಯರ ಪರವಾಗಿ ಇವತ್ತು ನ್ಯಾಯವನ್ನ ಕೇಳ್ತಾ ಇದ್ದೇವೆ.
ಪ್ರತಿಭಟನೆಯಲ್ಲಿ ಮಹಿಳಾ ಕಾಂಗ್ರೆಸ್ ಪ್ರಮುಖರು, ಕಾರ್ಯಕರ್ತರು ಇದ್ದರು. Canara Plus News, Karwar.